ಹೇಳ್ತಾ ಇದ್ರು ಏನೋ hanumanta ಹಿಂಗೆಲ್ಲ ಹೇಳ್ತಾ ಇದ್ರು, ನಿಮ್ದು ಬಂದಾಗ ನೀವು ಹಂಗೆ ಹೇಳ್ರಲ್ಲ, ಮುಗೀತು ಅಷ್ಟೇ, ಮುಗ್ದೋಯ್ತು.
ಸೂಪರ್.
ಅಲ್ಲಿ ಕೊಡ್ಲಿ ತಗೊಂಡು ಹೊಡೆದಾಡೋ ಅಂತ ಒಂದು ಅವಶ್ಯಕತೆನ ಗೌಡ್ರೆ, ಅಣ್ಣ ರೀ, ಅಣ್ಣ ಚಲೋತ ಮಾಡ್ದರಿ, ಅಣ್ಣ ಅಣ್ಣ ಅಣ್ಣನ ಪರವಾಗಿ ಓಟ್ ಹಾಕ್ತೀನಿ ರೀ ನಾನು.
ಅವಶ್ಯಕತೆ ಇಲ್ಲ. ಯಾರು?
ಅಲ್ಲ, ಇನ್ನು ಶೋಭಾ ಶೆಟ್ಟಿ ಅವ್ರ ವಿಚಾರಕ್ಕೆ ಬರ್ತೀನಿ ಸರ್.
ಹೌದೌದು.
ಖಂಡಿತ ಖಂಡಿತ.
ಶೋಭಾ ಶೆಟ್ಟಿ ಅವರು ಅಂತ ಬಂದಾಗ ಅಂದ್ರೆ ನೋಡಿ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬರ್ತಕ್ಕಂಥವ್ರಿಗೆ ದೇವರು ಕೊಟ್ಟಂತ ವರದಾನ ಒಂದ್ ಕಡೆಗಾದ್ರೆ, ಬಿಗ್ ಬಾಸ್ನವರು ಕೊಟ್ಟಿರ್ತಕ್ಕಂಥ ವರದಾನ ಇನ್ನೊಂದ್ ಕಡೆಗಿರುತ್ತೆ.
ಯಾವ ತರ?
ಯಾವ ತರ ಅಂತಂದ್ರೆ, ದೇವ್ರು ಕೊಟ್ಟಿರೋ ವರದಾನ ಏನಪ್ಪಾ ಅಂತಂದ್ರೆ, ಅಂಥವ್ರಿಗೆ wild card entry ಅಂತಂದ್ರೇನೆ ಅರ್ಧ ಆಗೋಗಿರುತ್ತೆ, ಅರ್ಧ ಆದ್ಮೇಲೆ ಹೋಗಿ ಅಲ್ಲ ಹೋಗಿ ನಿಂತ್ಕೊಳ್ಳೋ ಅಂಥದ್ದು, ಓಕೆನಾ?
ಹೌದು
ಸೊ ಹೋಗಿ ನಿಂತ್ಕೊಳ್ಳೋ ಅಂತ ಒಂದು ಮನಸ್ಥಿತಿ ಬರುತ್ತೆ. ಇನ್ನು ಬಿಗ್ ಬಾಸ್ನವ್ರು ಏನು ಆಫರ್ಗಳನ್ನ ಕೊಡ್ತಾರೆ ಅಂತಂದ್ರೆ, 50 ದಿನಗಳ ಕಾಲ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಅಂದ್ರೆ ಒಂದು ಕಲರ್ಸ್ ಕನ್ನಡ ಆಗ್ಬೋದು, ಜಿಯೋ ಸಿನಿಮಾ ಆಗ್ಬೋದು, ಮತ್ತೆ ಟ್ರೋಲ್ ಪೇಜಸ್ಗಳಾಗ್ಬೋದು, ಎಲ್ಲ ಕಡೆಗೂ ನೋಡುವಂಥ ಒಂದು ಅವಕಾಶಗಳಿರುತ್ತೆ.
ಹೌದು.
ಎಲ್ಲ ಕಡೆಗೂ ನೋಡಿ ಯಾವ್ಯಾವ ಕಂಟೆಸ್ಟೆಂಟ್ ಹೆಂಗೆ ಹೆಂಗೆ ಆಡ್ತಾರೆ, ಯಾವ್ಯಾವ ಕಂಟೆಸ್ಟೆಂಟ್ ಮನಸ್ಥಿತಿಗಳು ಹೆಂಗಿರುತ್ತೆ, ಅವರ ಯೋಚನಾ ಶಕ್ತಿಗಳು ಹೆಂಗಿರುತ್ತೆ, ಅವ್ರ ಹತ್ರ ನಾವು ಯಾವ ಥರ ಹಾಡ್ಬೋದು ಅಂದ್ರೆ ಸಾಂಗ್ ಅಲ್ಲ, ಆಟ ಆಡ್ಬೋದು ಅನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಅವರು ಬಹಳ ಸ್ಪಷ್ಟವಾಗಿ, ಈಗ ನೋಡಿ ಆ ಥರ ಬ್ರಿಲಿಯಂಟ್ ಆಗಿ ತಲೆ ಓಡಿಸ್ದವನು ಅಂತಂದ್ರೆ ಒಬ್ಬನೇ ಸರ್ ಹನುಮಂತು.
ಗೊತ್ತಾಯ್ತು, ಆಟ ಆಡೋದು. ಹೌದು. ಹ್ಮ್ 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 ಹ್ಮ್
ಹನುಮಂತು ಅವ್ನ್ಗೆ ಎಲ್ಲಿ ಏನ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ತಾನೆ, ಯಾರ ಹತ್ರ ಏನ್ ಟಾಂಟ್ ಕೊಡ್ಬೇಕು ಅಷ್ಟೇ ಕೊಡ್ತಾನೆ, ಅಷ್ಟು ಕೊಟ್ಬಿಟ್ಟು ಸೈಲೆಂಟ್.
ಹ್ಮ್ ಹ್ಮ್. ಹೌದು, ಅದು ಹೆಂಗಿರ್ತದೆ, ಕಾಮಿಡಿಯಾಗೂ ಇರುತ್ತೆ, ಅವ್ರಿಗೆ ಟಾಂಗ್ ಕರೆಕ್ಟ್ ಉತ್ತರ ಕೊಟ್ಟಂಗೂ ಇರುತ್ತೆ.
ಹಾ ಹೌದು, ಹಾ
ಇದು ತುಂಬಾ ಪರ್ಸನಲ್ ಇದಾಗಿ ಅಟ್ಯಾಕ್ ಆಗಿರಲ್ಲ.
ಹೌದು. ಈಗ ನೋಡಿ, ಈಗ ನನ್ನ ಬಗ್ಗೆ ನೀವೇನೋ ಹೇಳ್ತೀರ, ಸೊ ಹೇಳ್ದಾಗ ಏನೋ ಏನ್ರಿ ಮಧು ಹಿಂಗೆಲ್ಲ ಹೇಳ್ತಾ ಇದ್ದೀರಿ, ಏನೋ hanumanta ಹಿಂಗೆಲ್ಲ ಹೇಳ್ತಾ ಇದ್ರು, ನಿಮ್ದು ಬಂದಾಗ ನೀವು ಹಂಗೆ ಹೇಳ್ರಲ್ಲ, ಮುಗೀತು ಅಷ್ಟೇ, ಮುಗ್ದೋಯ್ತು.
ಹೌದು, ಸೂಪರ್.
ಅಲ್ಲಿ ಕೊಡ್ಲಿ ತಗೊಂಡು ಹೊಡೆದಾಡೋ ಅಂತ ಒಂದು ಅವಶ್ಯಕತೆನ ಗೌಡ್ರೆ, ಜಸ್ಟ್ ಅವನು ನೀವು ಬಂದಾಗ ನೀವು ಹೇಳ್ರಲ್ಲ, ನನ್ನ ಬಗ್ಗೆ ಹೇಳ್ರಿ, ಮುಗ್ದೋಯ್ತಲ್ಲ ಅಷ್ಟೇ ಹಂಗಂದ್ಕೊಂಡು ಜೂಟ.
ಅವಶ್ಯಕತೆ ಇಲ್ಲ. ಹ್ಮ್.
This is a brilliant thinking.
ಹೌದು ಹೌದು.
ಇದು ಬ್ರಿಲಿಯಂಟ್ ಆಗಿ ಥಿಂಕ್ ಮಾಡಿ ಮಾತಾಡುವಂತಹ ಒಂದು ಮಾತು.
ಅಂದ್ರೆ ಸಾಫ್ಟ್ ಆಗಿ ಮಾತಾಡಿನೂ ಮಾತಲ್ಲಿ ಗೆಲ್ಬೋದು.
ಗೆಲ್ಬಹುದು
ಅಂದ್ರೆ ನಿಮ್ಮನ್ನ ಈಗ ಆಕ್ಚುಲಿ ಅಲ್ಲಿ ಏನಂದ್ರೆ ನಾನು ಗೆಲ್ಲಬೇಕು, ನಿಮ್ಮ ಸೋಲಿಸ್ಬೇಕು ಅನ್ನೋದು ಇರುತ್ತೆ ಆಬ್ವಿಯಸ್ಲಿ. ಯಾಕಂದ್ರೆ ನಾನು ಉಳ್ಕೋಬೇಕು ಅನ್ನೋದೇ ಅಲ್ಲಿ ಇರುತ್ತೆ, ನಾನು ಬದುಕಬೇಕು ಅನ್ನೋದೇ ಬಿಗ್ ಬಾಸ್ ಅಲ್ಲಿ ಇರೋದು.
ಖಂಡಿತವಾಗಿ. ಹ್ಮ್ ಹ್ಮ್
ನೀವಾದ್ರೂ ಅಷ್ಟೇ, ನೀವು ಕಂಟೆಸ್ಟೆಂಟ್ ಆದ್ರೆ ನೀವು ಬದುಕೋದು ಹೆಂಗ್ ನೋಡ್ಕೋತೀರಿ, ನಾನು ಹೆಂಗೆ ನಾನು ಬದುಕಬೇಕು, ನನ್ನನ್ನು ಯಾಕೆ ನಾಮಿನೇಟ್ ಮಾಡಬಾರ್ದು, ನಾನು ಹೆಂಗ್ ಉಳ್ಕೋಬೇಕು ಅದು ನೋಡ್ತಾ ಇರ್ತೀರಿ. ನಾನು ಅಂದ್ರೆ ಕಿರ್ಚಾಡಿದ್ರೆ ಮಾತ್ರ ಉಳ್ಕೊಳ್ಳಲ್ಲ, ಈ ರೀತಿ ಮಾತಾಡಿ ಮಾತಿನ ಚತುರತೆಯಿಂದ ಮಾತಾಡೋದ್ರಿಂದಲೂ ಉಳ್ಕೋತಾರೆ ಅಂತ ಎಕ್ಸಾಂಪಲ್ hanumanta.
ಎಸ್ ಹಾ ಗೌಡ್ರೆ, ಹಾ
ಈ ಶೋಭಾ ಅವ್ರು ಇದ್ದಾರಲ್ಲ, ಈ ಶೋಭಾ ಅವ್ರು ಆ್ಯಕ್ಚುಲಿ ತೆಲುಗು ಬಿಗ್ ಬಾಸ್ ಅಲ್ಲಿ ಈ ಅಮ್ಮ ಇದ್ಲು.
ಎಸ್,
ಅಲ್ಲಿ ಇದೇ ರೀತಿ ಹೆಂಗ್ ಕಿಚ್ಚಾಡ್ತಾ ಗೊತ್ತಾ, ಏ ನೀವು ಹರಿಸ್ತಾರ ನೀನು ಹರಿಸ್ತಾನ್ರ, ಹೆಂಗೆ ಒಳ್ಳೆ ನಾಗವಲ್ಲಿ ತರ ಎಲ್ಲ ಮಾಡಿದಾಳೆ ಸರ್ ಅವಳು.
ನಾಗವಲ್ಲಿ ತರ ಓವರ್ ರಿಯಾಕ್ಟು, ಭಯ ಹುಟ್ಟಾಕೊಂಡ್ಬಿಡ್ಬೇಕು
ನಾಗವಲ್ಲಿ ತರ ಎಲ್ಲ ಮಾಡಿದಾಳೆ.
ಹ್ಮ್
ಅಲ್ಲಿ ತೆಲುಗಲ್ಲಿ ಆ ಒಂದು ಓವರ್ ಆಕ್ಟಿಂಗ್ ಎಲ್ಲ ಮಾಡಿ ಅಲ್ಲಿ ಉಗಿಸ್ಕೊಂಡು ಬಂದಿದ್ದಾಳೆ. ಇವರು ನಮ್ಮ ಕನ್ನಡದ ಬಿಗ್ ಬಾಸ್ನವರು ಅಲ್ಲೇ ಆ ಮಟ್ಟಿಗೆ ಎಗರಾಡ್ತಾಳೆ, ನಮ್ಮ ಕನ್ನಡ ಜನ ಚೆನ್ನಾಗಿ ನೋಡ್ತಾರೆ ಅಂದ್ಬಿಟ್ಟು ಇಲ್ಲಿ ತಗೊಂಬಂದು ಹಾಕವ್ರೆ.
ತಗೊಂಡ್ ಹಾಕಿದ್ದಾರೆ.
ಆಯ್ತಾ, ಈ ಅಮ್ಮ ಎಗರಾಡೋದು ಗಿಗರಾಡೋದು ಎಲ್ಲ ಮೊದಲನೇ ದಿನ ಎರಡನೇ ದಿನ ಇತ್ತು ಸರ್. ಮೂರನೇ ದಿನಕ್ಕೆ ಸರ್ ಮೊನ್ನೆ ನೋಡ್ಬೇಕು ನೀವು, ಆ ಅಮ್ಮ ಒಂದು ಟಾಸ್ಕ್ ಇತ್ತು, ದಬಾಕ್ ಕೆಳಗಡೆ ಬೀಳ್ಸಿದ್ರು, ಅವಾಗಿಂದ ಸೈಲೆಂಟ್ ಆಗಿದ್ದಾಳೆ.
ಸೈಲೆಂಟು.
ಹಾ
ಸೈಲೆಂಟ್, ನಿಜವಾಗ್ಲೂ ಸೈಲೆಂಟ್, ಲಿಟರ್ಲಿ ಸೈಲೆಂಟ್ ಆಗೋಗ್ಬಿಟ್ಲು. ಅಮ್ಮ ಯಾರು ಏನಾದ್ರು ಮಾಡ್ಕೊಂಡ್ರಿ. ಅಲ್ಲಿ ಆ ಒಂದು ಟಾಸ್ಕ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಿದ್ರು ಬಿಟ್ರೆ ಇನ್ ಯಾವ ಟಾಸ್ಕಿಗೂ ಹೋಗ್ಲಿಲ್ಲ. ಅಮ್ಮ ಬಂದಾಗ್ಲಿಂದ ಅದೊಂದೇ ಟಾಸ್ಕೇನೆ. ಅಲ್ಲೇ 4 ದಿನ ಆಗ್ತಾ ಬಂತು.
ಹ್ಮ್
ಇವತ್ತೇನಾದ್ರೂ ಉದ್ವೇಗಕ್ಕೊಳಗಾಗಿ ರೊಚ್ಚಿಗೆದ್ದೇನಾದ್ರೂ ಮಾತಾಡ್ತಾರ ಗೊತ್ತಿಲ್ಲ.
ಆಮೇಲೆ ಒಂದು ವಿಷಯ ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹಾ
ಯಾರೇ ಕಂಟೆಸ್ಟೆಂಟ್ ಆಗಲಿ, ನಿಮ್ಮ ಎಬಿಲಿಟಿ ಏನಿದೆಯೋ ಅದ್ರ ತಕ್ಕನಾಗ ರಿಯಾಕ್ಷನ್ ಕೊಡ್ಬೇಕು, ಅದ್ರ ತಕ್ಕನಾಗ ಕಿರ್ಚಾಡ್ಬೇಕು, ಅದ್ರ ತಕ್ಕನಾಗ ಅರ್ಚಾಡ್ಬೇಕು. ನಾನ್ ಹಂಗ್ ಮಾಡಿದ್ರೆ
ಅಲ್ಲ, ಆ ಥರ ಎಬಿಲಿಟಿ ಅಂತ ತಗೊಳಕ್ ಹೋದ್ರೆ ಸರ್, ಇವನು ಯಾರು ಗೊತ್ತಾ, ನಮ್ ತ್ರಿವಿಕ್ರಮ್ ಇದಾನಲ್ಲ, ಒಳ್ಳೆ ಘಟ ಸರ್, ಒಳ್ಳೆ ಘಟ.
ಹೌದು,
ಅಲ್ಲಿರೋರ್ನೆಲ್ಲ ಹಂಗೆ ಹಾಕೊಂಡು ಬಾಚ್ಕೊಂಡ್ಬಿಡ್ತಾನೆ ಬೇಕಿದ್ರೆ, ಓಕೆನಾ?
ಯಾವ್ದೇ ಗೇಮಲ್ಲಾಗ್ಲಿ ಎತ್ಕೊಂಡ್ಬಿಡ್ಬೋದು ಮ್ಯಾಗೆ.
ಹಾ, ಎತ್ಕೊಂಡು ಹಂಗೆ ಮಂಜು ಪಾಪ ಉಗ್ರ ಮಂಜು ಬಗ್ಗೆ ತುಂಬಾ ಬೇಜಾರಾಯ್ತು. ಅದೊಂದು ವಿಚಾರ ಗೌಡ್ರೆ, ಮೊನ್ನೆ ನೋಡಿದ್ರಲ್ಲ, ನಾನೇನು ಬಂದಿರೋದು, ನಾನೇನು ಪಾಪ ಉಗ್ರ ಮಂಜು ಅವರ ಐಬು ಇಲ್ಲಿ ಇದ್ದಿದ್ನ ಆ ಗ್ರಾಪ್ನ ತಾಮಂತ್ ಕೆಳಗಡೆ ಬಿಸಾಕ್ಬಿಟ್ಟ ಅವನು ಯಾರು, ರಜತ್.
ಹೌದು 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 ಹೌದು.
ಹಾ, ನಾನ್ ತ್ರಿವಿಕ್ರಮ್ ಇರೋ ಕಡೆಗೆ ನಾನು ಹೋಗಲ್ಲ, because ನಾನು ತ್ರಿವಿಕ್ರಮ್ ಒಂದೇ ಆಗ್ಬಿಟ್ರೆ ಇಲ್ಲಿ ಯಾರು ಉಳಿಯೋದೇ ಇಲ್ಲ. ಅವ್ನು ಟಾಕ್ಸ್ ಹೆಂಗಿತ್ತು ಅಂದ್ರೆ, ಯಾರು ರಜತ್ ಟಾಕ್ಸು, ಪಾಪ Ugra Manju game changer sir, ಅವ್ನು ನಿಜವಾಗ್ಲೂ ಗೇಮ್ ಚೇಂಜರ್.
ಏ ರಜತ್ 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 ಹಾ
ಅದೇನೆ ನಿಜವಾಗ್ಲೂ.
ಅಲ್ಲ, ಒಂದು ಒಂದು ಅಲ್ಲ, ನೀವು ಮಂಜುನ ಅಯ್ಯೋ ಪಾಪ ಅಂದ್ರಲ್ಲ, ಒಂದ್ ಕಾಲದಲ್ಲಿ ಮಂಜುನ ಅದನ್ನೇ ಬೇರೆ ನೋಡ್ಸಾರೆ.
ಅಲ್ಲ, ನಿಮ್ಗೆ ಇದನ್ನೊಂದು ಮಾತು ಹೇಳ್ತೀನಿ ನಾನು ಕೇಳಿ. ಅಲ್ಲ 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 ಅಲ್ಲ, ಉರ್ಸೋದಲ್ಲ ಪ್ರಶ್ನೆ. Manju was a game changer. ನಾನು ಇದನ್ನ ಓಪನ್ ಆಗಿ ಹೇಳ್ತೀನಿ ಬೇಕಿದ್ರೆ, ಅಲ್ಲಿ ಬಿಗ್ ಬಾಸ್ ಮನೇಲಿ ಇರೋರ್ಗೂ ಗೊತ್ತು, ಬಿಗ್ ಬಾಸ್ಗೂ ಗೊತ್ತಿದೆ. ಉಗ್ರ ಮಂಜು ಇವ್ರನ್ನ ಗೆಲ್ಲಿಸ್ಬೇಕು ಅಂದ್ರೆ ಹಂಗೆ ಗೆಲ್ಲಿಸ್ತಾನ ಅವನು. ಅಂತ ಒಂದು ಏನಂತಾರೆ ಒಳಗಡೆ ಒಂದು ಸ್ಟ್ರಾಟಜಿ.
ಸ್ಟ್ರಾಟಜಿಗಳು.
ಕ್ರಿಮಿನಲ್ ಮೈಂಡ್.
ಹಿಂದಿನ ಕಾಲದಲ್ಲಿ ಹೇಳ್ಬೇಕು ಅಂತಂದ್ರೆ ಒಂದು ಕುತಂತ್ರಿ ಬುದ್ಧಿ, ಅಷ್ಟು ಕುತಂತ್ರಿ ಬುದ್ಧಿ ಇದೆ ಮಂಜುಗೆ.
ಹೌದು
ಓಕೆ.
ಹೌದು.
ಅಂತ ಮಂಜುನ ಹೆಂಗ್ ಹೇಳಿ, ಮಂಜು ನಾನೇನು ಹಂಗಾದ್ರೆ ಅನ್ನೋ ತರಕ್ ಬಂದ್ಬು, ಮಂಜು ನಾನೇನು ಇಲ್ವಾ ಹಂಗಾದ್ರೆ ಬಿಗ್ ಬಾಸ್ ಮನೇಲಿ ನಾನು ಇರೋದೇ ವೇಸ್ಟ್ ಅನ್ನೋ ತರಕ್ ಮಂಜುಗೆ ಕ್ರಿಯೇಟ್ ಆಗೋಯ್ತು ಅಂದ್ರೆ ನೀವು ಇಮ್ಯಾಜ್ ಮಾಡ್ಕೊಳ್ರಿ ಅವ್ನು ಇನ್ ಯಾವ ತರ ಮನಸ್ಥಿತಿ ಇಟ್ಕೊಂಡು ಬಂದಿದ್ದಾನೆ ಒಳಗಡೆಗೆ ಅಂತ.
ಇಲ್ಲ, ಮಂಜು ಅವರು ಅಲ್ಲಿ ಒಂದು ತಪ್ಪು ಮಾಡಿದ್ರು. ಏನು ಅಂತಂದ್ರೆ ಆಕ್ಚುಲಿ ತಪ್ಪು ಮಾಡಿಲ್ಲ ಇವರು ಶೋಭಾ ಅವರು, ನೀವು ತಪ್ಪು ಮಾಡಿದ್ರಿ ಅಂತ ಹೇಳಿದ್ರು.
ಹ್ಮ್
ಯಾವ ಒಂದು ವಿಚಾರ ನಿಮ್ಗೆ ಗೊತ್ತಿರಬಹುದು, ಏನೋ ಮಾತಾಡ್ತಾ ಇರ್ಬೇಕಾದ್ರೆ ಬಿಗ್ ಬಾಸ್ ಅಲ್ಲಿ ಇರ್ತಕ್ಕಂಥ ರೂಲ್ಸ್ಗಳನ್ನ ಮಂಜು ಇದು ಇವರು ಶೋಭಾ ಅವರು ಅಳ್ಳಾಡಿಸ್ಬಿಟ್ರು ಅಂತ ಬಂದ್ರೆ ಆ ಅಮ್ಮ ಹೆಂಗ್ ತಗೊಬಿಡ್ತಾಳೆ ಅಂದ್ರೆ, ಏನ್ರಿ ಅದು ಅಳ್ಳಾಡಿಸ್ಬಿಡೋದು ಅಂದ್ರೆ ಏನ್ರಿ ಅದು?
ಅಲ್ಲ, ಅಳ್ಳಾಡ್ಸೋದಲ್ಲ ಅದು, ಅದು ಬೇರೆ ಟಾಕ್ ಬಂತದು.
ಹಾ ಹಾ ಅದೇ ಅಳ್ಳಾಡ್ಸೋದ್ರ ಬಗ್ಗೆನೇ ಬರುತ್ತೆ ಆಲ್ಮೋಸ್ಟ್.
ಅರ್ಕಕ್ಕಾಗಲ್ಲ, ಅರ್ಕೊಳಕ್ಕಾಗಲ್ಲ ಅಂತನೋ ಉರ್ಕೊಳಕ್ಕಾಗಲ್ಲ ಅಂತ ಏನು ಈ ತರ ಅಂದ್ರೆ ಅದು ಹೆಣ್ಮಕ್ಳಿಗೆ ನೇರವಾಗಿ ಟ್ರಿಗರ್ ಆಗುವಂತ ಒಂದು ಟಾಕ್ ಅದು.
ಹೌದೌದು ಹೌದು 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 ಹೌದು.
ಸೊ ಆ ಮಾತು ಬಂದಿದ ತಕ್ಷಣನೇ ಇವಳು ಯಾರು ಶೋಭಾ, ಅದು ಏನು ಟಾಕ್ಸು ನನ್ ಬಾಯಲ್ಲಿ ಐತೆ ಬರ್ತಾ ಇಲ್ಲ ಅದು.
ಶೋಭಾ
ಇಲ್ಲ ಇಲ್ಲ.
ಅವನ್ ಟಾಕ್ಸ್ ಬಂದಿದ ತಕ್ಷಣನೇನೆ ಇದ್ದಕ್ಕಿದ್ದಂಗೆ ಮಂಜು ಹೌದು ಸಂಗೀತ ಜ್ಞಾಪಕ ಬಂದ್ಬಿಟ್ಲು ಗುರು ಒಂದೇ ಸರಿ.
ಮ್ಯಾನರಿಸಮ್ ಮ್ಯಾನರಿಸಮ್ ಮ್ಯಾನರಿಸಮ್.
ಅವಳು ಶೋಭಾ ಶೆಟ್ಟಿ ಮ್ಯಾನರಿಸಮ್ ಹೌದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವಳು ಹಿಂಗೆಲ್ಲ ಕತ್ತೆಲ್ಲ ಕುಣಿಸ್ಕೊಂಡು ಹಿಂಗೆ ಆಟ ಆಡ್ತಾವಳೆ. ಉಗ್ರ ಮಂಜು ನಮಗೂ ಬಾಯಿ ಇದೆ, ನಮಗೂ ಬಾಯಿ ಇದೆ, ಏನ್ ಬಾಯಿ ಏನಕ್ಕೂ ಲೆಕ್ಕಕ್ಕೆ ಬರ್ಲಿಲ್ಲ ಶೋಭನ್ ಮುಂದೆ. ಅವಳು ರೈಸ್ ಆಗಿ ಮಾತಾಡಿದ್ಕೆ ಅಷ್ಟು ಜನರು ಓಟ್ ಅವಳಿಗೆ ಹಾಕ್ಬಿಟ್ಲು.
hanumanta ಒಬ್ನೇ, ನೀವು ನಂಬಿದ್ರೆ ನಂಬಿ ಬಿಟ್ರೆ ಬಿಡ್ರಿ, ಎಂತ ಕ್ರಿಮಿನಲ್ ಬ್ರೈನು ಅಂತ ಅಂದ್ಬಿಟ್ಟು ಹನುಮಂತಂದ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿರುವಂಥದ್ದು. ಎಲ್ಲರೂ ಕೂಡ ಶೋಭಾ ಶೆಟ್ಟಿ ಬಾಯ್ ಮಾಡಿದ ತಕ್ಷಣ ಯಪ್ಪ ಇವಳು ಸವಾಸ ಬೇಡಪ್ಪ, ಇವಳು ಪರವಾಗಿ ನಿಂತ್ಕೊಂಡ್ಬಿಡೋಣ ಅಂತ ಎಲ್ಲ ಶೋಭಾ ಶೆಟ್ಟಿಗೆ ಓಟ್ ಹಾಕಿದ್ರೆ ಹನುಮಂತ ಒಬ್ಬ ನಿಂತ್ಕೊಂಡ. ಅಕ್ಕ ನೀ ಹಾಡಿದ್ ಸರಿ ಇಲ್ರಿ ಅಕ್ಕ, ಹೆಂಗೆ ಅಂದ್ರೆ ಅವ್ನ್ ನೋಡಿ ಯೋಚನೆ ಮಾಡಿ ನೀವು, ಅಕ್ಕ ನೀವು ಆಡಿದ್ ನಂಗೆ ಸರಿ ಇಲ್ರಿ ಅಕ್ಕ, ನೀವು ಒಂಥರ ಆಡಿದ್ರಿ ರೀ, ಅದ್ ಅಂದ್ರೆ ನಾನು ಚೆನ್ನಾಗಿ ಆಡಿಲ್ವಾ ಅಲ್ರಿ, ಆಡಿದ್ರಿ ರೀ, ನಂಗೆ ಒಂಥರ ಆತ್ರಿ.
ಹಾ, ಅವ್ನು ಸಾಫ್ಟ್ ಹೊಡಿಯೋದು ಅದೇನೋ ಬಟ್ಟೆ ಒಳಗಡೆ ಟವಲ್ ಒಳಗಡೆ ಹಾಕೊಂಡ್ಬಿಟ್ಟು. ಹಾ.
ಆಮೇಲೆ ಇವನ್ ಎದ್ದ, ಯಾರೋ ರಜತ್ ಎದ್ದ, ನಮಗೂ ಹಂಗೆಲ್ಲ ಬಂದೈತೆ.
ಭಯ ಬಿದ್ಬಿಟ್ಟ ಅವನು hanumanta.
ಅವನಿಗೆ ಅವನಿಗೆ ಚಪಾತಿ ಕ್ಲೀನ್ ಮಾಡೋದು ಅಂತ ಅವನು ಯಾರೋ ಅವ್ನು ರಜತ್, ಅವನಿಗೆ ಕನ್ನಡ ಸ್ಪಷ್ಟತೆನೇ ಗೊತ್ತಿಲ್ಲ ಅನ್ಸುತ್ತೆ.
ಏನ್ ರಜತ್ ಅಲ್ಲಿ. ಹ್ಮ್ ಹ್ಮ್
ಚಪಾತಿ ಕ್ಲೀನ್ ಮಾಡೋದು, ನಾನು ಚಪಾತಿ ಕ್ಲೀನ್ ಮಾಡಿಲ್ವಾ, ನಾನು ಬಾತ್ರೂಮ್ ಕ್ಲೀನ್ ಮಾಡಿಲ್ವಾ ಅನ್ನೋದನ್ನ ನಾನು ಚಪಾತಿ ಕ್ಲೀನ್ ಮಾಡಿಲ್ವಾ ಅಂತ ನಾವು ಕನ್ನಡ ಸ್ಪಷ್ಟತೆ ಇಟ್ಕೊಂಡಿರೋರು ಇವರೆಲ್ಲ ಅಂತ ಅನ್ನೋ ಫೀಲ್ ಬರುತ್ತೆ.
ಹ್ಮ್
ಅದನ್ನ ಬಿಡ್ರಿ. ಆದ್ರೆ ಅವನು ಶೋಭಾ ಶೆಟ್ಟಿಗೆ ಅಷ್ಟು ಟಾಂಟ್ ಕೊಟ್ಟು, ಟಾಂಗಲ್ಲ ಟಾಂಟ್ ಕೊಟ್ಟು ಅವನು ಆ ಟಾಂಟ್ ಕೊಟ್ಟು, ಅಕ್ಕ ರೀ ನೀವು ಸರಿ ಆಡಿಲ್ರಿ, ನಂಗೆ ಇಷ್ಟ ಆಗ್ಲಿಲ್ರಿ, ಹಾಂ ಆ ಕೈಯೆಲ್ಲ ಹಿಂಗೆ ಅಲ್ಲಾಡಿಸ್ಕೊಂಡು ನಂಗೆ ಇಷ್ಟ ಆಗ್ಲಿಲ್ರಿ ಅಕ್ಕ, ಅಣ್ಣ ರೀ, ಅಣ್ಣ ಚಲೋತ ಮಾಡ್ದರಿ, ಅಣ್ಣ ಅಣ್ಣ ಅಣ್ಣನ ಪರವಾಗಿ ಓಟ್ ಹಾಕ್ತೀನಿ ರೀ ನಾನು, ಅಷ್ಟು ರೀ ಅಕ್ಕ ರೀ.
ಉಂಟು. ಓಕೆ, ಗ್ರೇಟ್ ಅದು ಆಕ್ಚುಲಿ. ಹಾಂ, ಯಾರಿಗೆ ಅದು ಇದ್ರಲ್ಲಿ?
ಹಾಂ, ಆಮೇಲೆ ಅವನೇನಂದ ರಜತ್ ಒಂದು ಮಾತಂದ, ಏ ಆಯ್ತು ಬಿಡ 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 ಬಿಡ, ನೀರು ಕುಡಿಯ ನೀರು ಕುಡಿ ನೀರು ಕುಡ. ಹಾಂ ರೀ ಅಣ್ಣರೇ ಭಯ ಆಗ್ತತ್ರಿ. ಅವನು ಈ ಸುದೀಪ್ ಅವ್ರದ್ದು ಒಂದು ಡೈಲಾಗ್ ಇದೆ ಗೊತ್ತಾ, ಅವ್ನು ಪಕ್ಕಾ ಬಚ್ಚನ್ ಸಿನಿಮಾ ನೋಡವನೇ ಅನ್ಸುತ್ತೆ, ಯಾರೋ ಹನುಮಂತು.
ಹಾಂ
ಹಂಗೆ ನೋಡಬೇಡಿ ಸಾರ್, ಬಚ್ಚನ್ ಅಲ್ಲ, the villain ಸಿನಿಮಾದಲ್ಲಿ ಹಂಗ್ ನೋಡ್ಬೇಡಿ ಸಾರ್ ಭಯ ಆಯ್ತದೆ ಅಂತ ಅಂದ್ಬಿಟ್ಟು ಸುದೀಪ್ ಅವ್ರು ಒಂದು ಡೈಲಾಗ್ ಹೇಳ್ತಾರಲ್ಲ, ಅದನ್ನ ಅವ್ನು ಹಿಂಗೆ ಹೇಳ್ತಾನೆ, ಹಂಗ್ ನೋಡ್ಬಿಡ್ರಿ ಯಾಕರಿ ಭಯ ಆಗ್ತತ್ರಿ ನಂಗ ಅಂತಂತಾನೆ.
ಹಾಂ
ಅಲ್ಲಿ ಭಯ ಆಗ್ತಾ ಇರಲ್ಲ ಅವನ್ಗೆ, ನಿನಗೆ ಇಡ್ತೀನಿ ಮಾಂಜ, ತಡ್ಕೋ ತಡ್ಕೋವಾ ತಡ್ಕೋ ನಾನು ಇಡ್ತೀನಿ ಅಂತ ಅಂದ್ಬಿಟ್ಟು ಆಡೋವಂಥದ್ದು.
ಹೌದು, ಇಡ್ತಿ ಇಡ್ತಿ ಇಡ್ತಾ ಇರ್ತೀನಿ ಅಂತ. ಹಾಂ,
ಹೌದು, ಆ ಥರ ಆಡುವಂಥ ಒಂದು ಮನಸ್ಥಿತಿ
hanumanta.
hanumanta ಅವರು.
ಹನುಮಂತಂಗೈತೆ.
ಆದ್ರೆ ಇದು ತಗೊಳ್ಳಿ, ಇಲ್ಲಿ ಇನ್ನೊಂದು ಮ್ಯಾಟ್ರ್ ಹೇಳಲೇಬೇಕು ನಾನು. ಏನಪ್ಪಾ ಅಂತಂದ್ರೆ ಈ ಜಗದೀಶ್ ಇವರಿದ್ದಾಗ ಏನು 2 ವಾರಗಳು ಅದ್ಭುತವಾದ TRP ಬಂತು, ಜನ ಏನು ಮುಗಿಬಿದ್ದು ನೋಡ್ತಾ ಇದ್ರು ಟಿವಿನ.
ಎಸ್.
ಅವ್ರು ಹೋದ್ಮೇಲೆ ನಾವು ಯಾರು ನೋಡಲ್ಲ ಅಂತ ತುಂಬಾ ಜನ ನೋಡಿಲ್ಲ, ಬಿಗ್ ಬಾಸ್ TRP ಬಿದ್ದೋಯ್ತು ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವರಿಬ್ಬರು ಬಂದ ಮೇಲೆ ಸ್ವಲ್ಪ ಮತ್ತೆ ಗರ್ಮ ಆಗಿದೆ ಅನ್ನುವಂಥ ಟಾಕ್ ಎಲ್ಲ ಬರ್ತಿದೆ. ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಸರ್ ನೋಡಿ, ನಾನು ಇದ್ರ ಬಗ್ಗೆ ಮಾತಾಡಲೇಬೇಕು. ಇವತ್ತಿನ ದಿನ ಬಿಗ್ ಬಾಸನ್ನ ಈ ಒಂದು ಏನಂತಾರೆ, ಹಿಂಗ್ ಜಗಳ ಆಡುವಂಥವ್ರಿಗೆ, ಹಿಂಗೆ ಕೆಟ್ಟ ಕೆಟ್ಟ ಪದಗಳಿಂದ ನಿಲ್ಸೋ ಅಂಥವ್ರಿಗೆ, ಹಿಂಗೆ ಅವಾಚ್ಯ ಶಬ್ದಗಳಿಂದನ ಪ್ರತಿಯೊಬ್ರು ಬೈಯೋ ಅಂಥವ್ರಿಗೆ, ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋ ಅಂಥವ್ರಿಗೆ ನೇರವಾಗಿ ಏನಾದರೂ ಈ ಸರಿ ಬಿಗ್ ಬಾಸ್ ಅಂದ್ರೆ ಅವ್ರು ಬಂದಿದ ತಕ್ಷಣ TRP ಜಾಸ್ತಿ ರೈಸ್ ಆಗೋದು ಇನ್ನೊಂದು ಮತ್ತೊಂದು ಆಯ್ತು ಅಂದ್ರೆ, ಇದು ನಮ್ಮ ಸಾರ್ವಜನಿಕರು ಜನಗಳಿಗೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು, ಬಿಗ್ ಬಾಸ್ ಶೋಗೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಈ ತರ ಏನಾದ್ರೂ ಆಯ್ತು ಅಂತಂದ್ರೆ ಸತ್ಯವಾಗಿ ನೆಕ್ಸ್ಟ್ ಸರಿಗೆ ಬಿಗ್ ಬಾಸ್ನವ್ರು ಅಂದ್ರೆ ಹಿಂಗ್ ಉದ್ವೇಗಕ್ಕೆ ಒಳಗಾಗಿ ಮಾತಾಡೋ ಅಂಥವ್ರನ್ನ, ಹಿಂಗ್ ಅವಾಚ್ಯ ಶಬ್ದಗಳಿಂದ ನಿಲ್ಸುವಂಥವ್ರನ್ನ ಕರ್ಕೊಂಬಂದು TRP rice ಆಯ್ತು ಅಂತಂದ್ರೆ ನೆಕ್ಸ್ಟ್ ರೌಡಿಗಳನ್ನ ಕರ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಸ್ವಾಮಿ.
ಯಾಕೆ ವ್ಯತ್ಯಾಸ ಇಲ್ಲ ಅಂತಂದ್ರೆ ಇವತ್ತೇ ಹಿಂಗ್ ಮಾಡೋ ಅಂತವ್ರು ಇವತ್ತು ನೋಡಿ ಜಗದೀಶ್ ಬಂದ್ರು. ಮತ್ತೆ ಇನ್ನೊಂದು ಜನಗಳಿಗೆಲ್ಲ ಹೇಳ್ಬೇಕಾಗಿರೋದು, ಇದು ಒಂದೊಂದು ಸ್ವಲ್ಪ ಬ್ರೇಕ್ ಅಂದ್ರೆ ವರ್ಲ್ಡ್ ಅಲ್ಲಿ ಇಡ್ತೀನಿ.